ನಮಸ್ಕಾರ ಎಲ್ಲರಿಗೂ, ವಿಷಯ ವಿನಿಮಯ ಚಾನಲ್ಗೆ ಸ್ವಾಗತ. ನಾನು ವಿನೋದ್. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಪ್ರಾರಬ್ಧ ಕರ್ಮ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡಿದ್ದೆ. ಸೊ ಎಲ್ಲ ಕರ್ಮದ ವಿಧಗಳನ್ನ ಈ ಹಿಂದೆ ಮಾಡಿರೋ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು how to handle ಪ್ರಾರಬ್ಧ ಕರ್ಮ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೆ. ಸೊ ಈ ವಿಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ. ಸೊ ಪ್ರಾರಬ್ಧ ಕರ್ಮ ಅಂದರೆ ಏನು ಅನ್ನೋದ್ರ ಬಗ್ಗೆ ನೀವು ಈಗಾಗಲೇ ನನ್ನ ಹಿಂದಿನ ವಿಡಿಯೋನ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಸೊ ನಾನು ಹೇಳ್ದಾಗೆ ಪ್ರಾರಬ್ಧ ಕರ್ಮ ಅನ್ನೋದು ನಮ್ಮ ಜನ್ಮಾಂತರಗಳಿಂದ ಬಂದಿರುತ್ತೆ. ಈ ಜನ್ಮಕ್ಕೆ ನಾವು ಅದನ್ನು ತಗೊಂಡು ಬಂದಿರ್ತೀವಿ, ನಾವು ಅದನ್ನು ಅನುಭವಿಸೋದಕ್ಕೋಸ್ಕರ ಬಂದಿರ್ತೀವಿ ಅಂತ. ಹಾಗಾದರೆ ಆ ಪ್ರಾರಬ್ಧ ಕರ್ಮನ ಹೇಗೆ ನಿಭಾಯಿಸೋದು? ಅದಕ್ಕೆ ಒಂದು ಕತೆ ಮುಖಾಂತರ ನಾನು ಸ್ಟಾರ್ಟ್ ಮಾಡ್ತೀನಿ. ಒಮ್ಮೆ ಒಬ್ಬ ಶಿಷ್ಯ ಗುರುನ ಹತ್ರ ಹೋಗ್ತಾನಂತೆ. ಗುರುಗಳೇ, ನಾನು ತುಂಬ ಪ್ರಾರ್ಥನೆ ಮಾಡ್ತಿದ್ದೀನಿ, ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ನನ್ನ ಜೀವನದಲ್ಲಿರೋ ಕಷ್ಟ ಆಗಲಿ ದುಃಖ ಆಗಲಿ ಕಡಿಮೆ ಆಗ್ತಾ ಇಲ್ಲ, ಇದರಿಂದ ನಾನು ತುಂಬ ನೊಂದೋಗಿದ್ದೀನಿ, ಹೇಗೆ ಇದರಿಂದ ಹೊರಗೆ ಬರಬೇಕೋ ಗೊತ್ತಾಗ್ತಾ ಇಲ್ಲ ಅಂತ ಹೋಗಿ ಗುರುನ ಕೇಳ್ತಾರಂತೆ. ಆಗ ಆ ಗುರುಗಳು ಹೇಳ್ತಾರಂತೆ, ನೋಡಪ್ಪ, ಇದೆಲ್ಲ ನಿನ್ನ ಪ್ರಾರಬ್ಧದಿಂದ ಬಂದಿರೋವಂಥ ಕಷ್ಟಗಳು, ನೀನು ಇದನ್ನು ಅನುಭವಿಸ್ಲೇಬೇಕು, ಬೇರೆ ದಾರಿ ಇಲ್ಲ ಅಂತ. ಆಗ ಆ ಶಿಷ್ಯ ಕೇಳ್ತಾನಂತೆ, ಹಾಗಾದರೆ ನಾನು ಏನು ಮಾಡಬೇಕು ಗುರುಗಳೇ ಅಂತ. ಆಗ ಆ ಗುರುಗಳು ಒಂದು ಮಣ್ಣಿನ ಮಡಕೆನ ತಗೋತಾರಂತೆ, ಅದರಲ್ಲಿ ಬಿಸಿ ನೀರನ್ನು ಹಾಕ್ತಾರಂತೆ. ಹಾಗೆ ಅಲ್ಲಿ ಮತ್ತೆ ಅದು ಆ ಬಿಸಿ ನೀರಿಗೆ ಚಹಾ ಪೌಡ್ರನ್ನ ಹಾಕ್ತಾರಂತೆ, ಅಂದರೆ ಟೀ ಪೌಡರ್ನ ಹಾಕ್ತಾರಂತೆ. ಅದನ್ನು ಹಾಕಿ ಹೇಳ್ತಾರಂತೆ, ಸೊ ಈ ಬಿಸಿ ನೀರೇನಿದೆ ಇದೇ ನಿನ್ನ ಪ್ರಾರಬ್ಧ ಕರ್ಮ, ಈ ಚಹಾ ಪೌಡ್ರು, ಈ ಟೀ ಪೌಡ್ರ್ ನಾನು ಏನು ಹಾಕಿದ್ದೀನೋ ಇದು ನಿನ್ನ ಮನಸ್ಸು. ಸೊ ಈ ಚಹಾ ಪೌಡ್ರು ಆ ಬಿಸಿ ನೀರಲ್ಲಿ ಕರಗಲ್ಲ, ಆದರೆ ಅದ್ರ ಜೊತೆಗೆ ಸ್ಪಂದಿಸ್ತಾ ಅದರ ಸುವಾಸನೆನ ಬೀರುತ್ತೆ ಮತ್ತು ತನ್ನ ರುಚಿನ ಹೆಚ್ಚಿಸುತ್ತೆ. ಹಾಗೆ ನಿನ್ನ ಪ್ರಾರಬ್ಧದಿಂದ ಏನು ಕರ್ಮಗಳು ಕಷ್ಟಗಳು ಬಂದಿದೆಯೋ ಅದೆಲ್ಲ ಈ ಬಿಸಿ ನೀರು ಇದ್ದ ಹಾಗೆ. ಅದಕ್ಕೆ ನಿನ್ನ ಚಹಾ ಅನ್ನೋ ಮನಸ್ಸನ್ನು ನೀನು ಅದಕ್ಕೆ ಸ್ಪಂದಿಸ್ತಾ, ಆ ಬಿಸಿ ನೀರಿಗೆ ಆ ಚಹಾ ಪೌಡ್ರ್ ಹೇಗೆ ಸ್ಪಂದಿಸ್ತೋ ಹಾಗೆ ಸ್ಪಂದಿಸ್ತಾ, ಅದು ಹೇಗೆ ತನ್ನ ಸುವಾಸನೆಯನ್ನು ಕೊಟ್ಟು ರುಚಿಯನ್ನು ಹೆಚ್ಚಿಸ್ತೋ ಹಾಗೆ ನಿನ್ನ ಮನಸ್ಸು ಕೂಡ ಆ ನಿನ್ನ ಪ್ರಾರಬ್ಧ ಅನ್ನೋ ಬಿಸಿ ನೀರಿಗೆ ಸ್ಪಂದಿಸ್ತಾ ನಿನ್ನ ಮನಸ್ಸು ಕೂಡ ಅದೇ ಥರ ಅದು ಕರಗಬಾರ್ದು, ಆದರೆ ಅದರಿಂದ ಸುವಾಸನೆನ ಬೀರಿ ರುಚಿಯನ್ನು ಕೊಡಬೇಕು. ಹಾಗೆ ನಿನ್ನ ಮನಸ್ಸನ್ನು ನೀನು ಪಕ್ವ ಮಾಡ್ಕೋಬೇಕು, ನೀನು ತಯಾರು ಮಾಡಬೇಕು. ಇದೇ ನಿನ್ನ ಪ್ರಾರಬ್ಧವನ್ನು ನೀನು ನಿಭಾಯಿಸುವಂಥ ರೀತಿ ಅಂತ ಆ ಗುರುಗಳು ಆ ಶಿಷ್ಯನಿಗೆ ಹೇಳ್ತಾರಂತೆ. ಆಗ ಆ ಶಿಷ್ಯನಿಗೆ ಅರ್ಥ ಆಗುತ್ತಂತೆ, ಹೌದು, ನನ್ನ ಪ್ರಾರಬ್ಧನ ನಾನು ಅದನ್ನು ಕಡಿಮೆ ಮಾಡ್ಕೊಳಕ್ಕಾಗಲ್ಲ, ಅದನ್ನು ನಿಭಾಯಿಸೋ ಕಲೆನ ನಾನು ಕಲ್ತ್ಕೋಬೇಕು, ಅದರೊಟ್ಟಿಗೆ ನಾನು ಹೇಗೆ ಅದನ್ನು ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಂಡ್ರೆ ನಾನು ನನ್ನ ಪ್ರಾರಬ್ಧನ ಒಂದು ಉತ್ತಮ ರೀತಿಯಲ್ಲಿ ನಿಭಾಯಿಸ್ಬೋದು ಅಂತ ಅವನಿಗೆ ಆ ಉದಾಹರಣೆಯಿಂದ ಅರ್ಥ ಆಗುತ್ತಂತೆ.
ನೋಡಿ, ನಮಗೆ ಈ ಜನ್ಮ ಅನ್ನೋದೇನಿದೆ ಇದು ದೇವ್ರು ಕೊಟ್ಟಿರುವಂಥ ಒಂದು ವರ. ಯಾಕೆ ಅಂದರೆ ನಮ್ಮ ಏನು ಪ್ರಾರಬ್ಧಗಳಿದೆಯೋ ಅದನ್ನು ತೀರಿಸ್ಕೊಂಡು ನೀವು ನಿಮ್ಮ ಮುಂದಿನ ಜೀವನವನ್ನು ಸುಖಮಯವಾಗಿ ಮಾಡ್ಕೊಳ್ಳಿ ಅಂತ ಈ ಜನ್ಮವನ್ನು ನಮ್ಮ ಪ್ರಾರಬ್ಧಗಳನ್ನ ತೀರಿಸ್ಕೊಳೋದಕ್ಕೆ ನಮಗೆ ದೇವರು ಕೊಟ್ಟಂಥ ಒಂದು ಅವಕಾಶ. ನಾವು ಇದನ್ನು ಎಷ್ಟು ಬೇಗ ಅರ್ಥ ಮಾಡಿಕೊಂಡು ಇದರ ಸದುಪಯೋಗನ ಪಡ್ಕೊಂಡು ನಮ್ಮ ಪ್ರಾರಬ್ಧಗಳನ್ನ ಕಡಿಮೆ ಮಾಡಿಕೊಂಡು ಅಥವಾ ಮುಗಿಸ್ಕೊಂಡು ಬರ್ತೀವಿ, ಅಷ್ಟು ನಮ್ಮ ಜೀವನ, ಈಗಿನ ಜೀವನ ಮತ್ತು ಮುಂದಿನ ಜೀವನ ಸುಖಮಯವಾಗಿ ಇರುತ್ತೆ. ಸೊ ಈಗ ಈ ಕತೆ ಮುಖಾಂತರ ನಾನು ನಿಮ್ಗೆ ಹೇಳೋಕೊಟ್ಟಿರೋದು ಆ ಪ್ರಾರಬ್ಧನ ಹೇಗೆ ನಿಭಾಯಿಸಬೇಕು ಅನ್ನೋದು. ನೋಡಿ, ನಮ್ಮ ಜೀವನದಲ್ಲಿ ನಮ್ಮ ಪ್ರಾರಬ್ಧಗಳ ಫಲವಾಗಿ ನಮಗೆ ಕಷ್ಟಗಳು ಬರುತ್ತೆ, ಸುಖಗಳು ಬರುತ್ತೆ. ಸುಖ ಬಂದಾಗ ಯಾರು ಯೋಚನೆ ಮಾಡಲ್ಲ, ನಾವು ತುಂಬ ಚೆನ್ನಾಗಿ ಅದನ್ನು ಅನುಭವಿಸ್ಬಿಡ್ತೀವಿ. ಕಷ್ಟ ಬಂದಾಗಲೇ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳೋದು. ಸೊ ಈ ಕಷ್ಟಗಳನ್ನ ಹೇಗೆ ನಿಭಾಯಿಸಬೇಕು, ನಮ್ಮ ಮನಸ್ಥಿತಿನ ಯಾವ ಥರ ನಾವು ಅದಕ್ಕೆ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಹೀಗೆ ಹೇಳ್ತೀನಿ. ಸೊ ಕಷ್ಟಗಳು ಬಂತು, ಎಲ್ಲರಿಗೂ ಬರುತ್ತೆ ಜೀವನದಲ್ಲಿ ಬಂತು. ಹಾಗಂತ ಅದಕ್ಕೆ ತಲೆ ಮೇಲೆ ಕೈ ಹೊತ್ಕೊಂಡು ಗೋಳಾಡ್ಕೊಂಡು ಸಿಟ್ಟು ಮಾಡಿಕೊಂಡು ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅದರಿಂದ ನಾವೇ ಇನ್ನೂ ಸಫರ್ ಆಗ್ತೀವಿ ಹೊರತು ಆ ಕಷ್ಟಗಳೇನು ಕಮ್ಮಿ ಆಗಲ್ಲ. ಯಾವುದೇ ಕಷ್ಟ ಆಗಲಿ ನೋಡಿ, ಅದು ಶಾಶ್ವತವಂತೂ ಅಲ್ಲ. ಈಗ ಎಲ್ಲರ ಜೀವನದಲ್ಲಿ ಅಥವಾ ನಿಮ್ಮ ಜೀವನದಲ್ಲೇ ಅಂತ ಅಂದ್ಕೊಳ್ಳಿ, ಹೋದ ವರ್ಷ ಅಥವಾ ಇನ್ನೊಂದು 5 ವರ್ಷದ ಹಿಂದೆ ನಿಮ್ಗೇನು ಕಷ್ಟ ಇತ್ತು, ಇವತ್ತಿಗೂ ಅದೇ ಕಷ್ಟ ಇದೆಯಾ? ಒಂದು ವೇಳೆ ಇತ್ತು ಅಂದ್ಕೊಳ್ಳಿ, ಅಷ್ಟೇ ಪ್ರಮಾಣದಲ್ಲಿದೆಯಾ? ಖಂಡಿತವಾಗಿಯೂ ಇಲ್ಲ. ಯಾವುದೇ ಕಷ್ಟ ಆಗಲಿ ಹೋಗ್ತಾ ಹೋಗ್ತಾ ಅದು ಕಳೆದು ಹೋಗುತ್ತೆ, ಅಥವಾ ಅದನ್ನು ನಾವು ನಿಭಾಯಿಸ್ಕೊಂಡು ಬರ್ತೀವಿ, ಅದರೊಟ್ಟಿಗೆ ಬದುಕೋದನ್ನು ಕಲಿತೀವಿ. ಸೊ ಇದೇ ನಮ್ಮ ಪ್ರಾರಬ್ಧ ನಮಗೆ ಕಲ್ಸ್ಕೊಡಕ್ಕೆ ಕೊಟ್ಟಿರುವಂಥ ಪಾಠ. ಸೊ ಒಂದು ಅರ್ಥ ಮಾಡ್ಕೋಬೇಕು, ಯಾವುದೇ ಕಷ್ಟ ಬಂದ್ರೂ ಕೂಡ ಅದು ಪರ್ಮನೆಂಟ್ ಅಲ್ಲ. ಶ್ರೀಕೃಷ್ಣ ಹೇಳ್ತಾನೆ ಅಲ್ವಾ, ಈ ಸಮಯ ಕಳೆದು ಹೋಗುತ್ತದೆ. ಹಾಗೆ ಯಾವುದೇ ಕಷ್ಟ ಬಂದಾಗಲೂ ನಿಮ್ಮ ಮೈಂಡ್ಗೆ ಈ ಒಂದು ವಾಕ್ಯ ನೆನಪು ಬರಬೇಕು. ಆಗ ನಮ್ಮ ಮೈಂಡು ಆ ಕಷ್ಟನ ಎದುರಿಸೋದಕ್ಕೆ ಪ್ರಿಪೇರ್ ಆಗುತ್ತೆ. ಕಷ್ಟ ಬಂತು ನಿಜ, ಹಾಗಂತ ಕುಗ್ಗೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಮನುಷ್ಯರು, ಖಂಡಿತ ನಮ್ಗೇನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಾಗ ಅದನ್ನ ಮನಸ್ಸು ವಿಚಲಿತ ಆಗುತ್ತೆ, ಅದನ್ನ ಅಕ್ಸೆಪ್ಟ್ ಮಾಡೋದಕ್ಕೆ, ಅರ್ಥ ಮಾಡ್ಕೊಳೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದೆಲ್ಲ ನಾರ್ಮಲ್. ಆದರೆ ಅದರಲ್ಲೇ ನಾವು ಕಳೆದು ಹೋಗಬಾರ್ದು. ಕಷ್ಟ ಬಂದಿದೆ ಅಂದ ತಕ್ಷಣ ನಮ್ಮನ್ನು ನಾವು ಅದಕ್ಕೆ ಪ್ರಿಪೇರ್ ಆಗೋ ಮನಸ್ಥಿತಿನ ಬೆಳೆಸ್ಕೊಂಡ್ಬಿಡ್ಬೇಕು. ಈ ಕಷ್ಟ ಅನ್ನೋದು ಶಾಶ್ವತ ಅಲ್ಲ. ಕಷ್ಟ ಬಂದಿದೆ, ಅದನ್ನು ಹೇಗೆ ಫೇಸ್ ಮಾಡಬೇಕು, ಅದರಿಂದ ಹೇಗೆ ಹೊರಗೆ ಬರಬೇಕು, ಆ ಥರ ನಾವು ಯೋಚನೆ ಮಾಡಿ ನಮ್ಮ ಕಷ್ಟಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದಕ್ಕೆ ನಮ್ಮ ಮನಸ್ಥಿತಿನ ಮೊದಲು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಕರ್ಮ ಅನ್ನೋದು ಪ್ಯೂರ್ಲಿ ಮ್ಯಾಥ್ಸ್, ಇದು ಎಮೋಷನಿಂದ ವರ್ಕ್ ಆಗಲ್ಲ. ಆ ಕರ್ಮ ಅನ್ನೋದೇನಿದ್ರು ಅಡಿಷನ್ನು ಸಬ್ಟ್ರಾಕ್ಷನ್, ಇದು ಮ್ಯಾಥ್ಸ್ ಮುಖಾಂತರನೇ ವರ್ಕ್ ಆಗೋದು. ನೀವು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಬೇಕೇ ಹೊರತು ಎಮೋಷ್ನಲಿ ಅಟ್ಯಾಚ್ಡ್ ಆಗಿ ಅದರಿಂದ ಸಫರ್ ಆಗಬಾರ್ದು. ಯಾಕೆಂದರೆ ಯಾವ ಕಷ್ಟನೂ ಶಾಶ್ವತ ಅಲ್ಲ. ನೀವು ಈ ಹಿಂದೆ ಅಥವಾ ಈ 5 ವರ್ಷ 10 ವರ್ಷದಿಂದ ಏನು ಕಷ್ಟಗಳು ಅನುಭವಿಸಿದ್ರು ಅದೇ ಕಷ್ಟಗಳು ಇವತ್ತು ನೀವು ಅನುಭವಿಸ್ತಾ ಇಲ್ಲ. ಅಥವಾ ಇವತ್ತು ಹಿಂತಿರುಗಿ ನೋಡಿದ್ರೆ ಆ ಕಷ್ಟಗಳೆಲ್ಲ ಏನು ಅಲ್ಲ ಅಂತ ನಮ್ಗೆ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ನಾವು ಜೀವನದಲ್ಲಿ ಅವುಗಳನ್ನ ಅನುಭವಿಸ್ತಾ ಅನುಭವಿಸ್ತಾ ನಾವು ಬೆಳೀತಾ ಬೆಳೀತಾ ನಮ್ಮ ಒಂದು ಅದನ್ನ ಎಬಿಲಿಟಿ ಕೂಡ ಜಾಸ್ತಿ ಆಗಿರುತ್ತೆ. ಹಾಗೆ ಯಾವುದೇ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಅದು ಒಂದು ಅರ್ಥ ಮಾಡ್ಕೊಳ್ಳಿ, ಫಸ್ಟು ನಿಮ್ಮ ತಲೆಗೆ ಬರಬೇಕಾಗಿರೋದು ಯಾವ ಕಷ್ಟನೂ ಶಾಶ್ವತ ಅಲ್ಲ ಅನ್ನೋದು.
ಇದು ಒನ್ ಪಾಯಿಂಟ್. ಅದನ್ನು ಪ್ರಾರಬ್ಧ ಅಥವಾ ನಿಮ್ಮ ಕಷ್ಟಗಳನ್ನ ಎದುರಿಸೋದಕ್ಕೆ ಬೇಕಾಗಿರುವಂಥ ಮೊದಲನೇ ಮನಸ್ಥಿತಿ. ಇನ್ನು ಎರಡನೇ ಮನಸ್ಥಿತಿ, ಕೆಲವು ಕಷ್ಟಗಳನ್ನ ಸಾಲ್ವ್ ಮಾಡ್ಕೋಬೋದು. ಕೆಲವು ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಸೊ ನಾವು ಅದನ್ನು ಹುಡುಕ್ಬೇಕು ಅಷ್ಟೇ. ಆದರೆ ಕೆಲವು ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಗೊತ್ತಾ? ಸೊಲ್ಯೂಷನ್ ಅಂದರೆ ಅದನ್ನು ಯಾವ ರೀತಿ ಇದೆಯೋ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಡ್ಬೇಕು, ಅದೇ ರೀತಿಯಲ್ಲೇ ಅಕ್ಸೆಪ್ಟ್ ಮಾಡ್ಕೋಬೇಕು. ಅದೇ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿರುತ್ತೆ. ಎಲ್ಲ ಕಷ್ಟಗಳು ಸಾಲ್ವ್ ಆಗೋದಿಲ್ಲ. ಕೆಲವೊಂದನ್ನು ನಾವು ಹೇಗಿರುತ್ತೋ ಆ್ಯಸ್ it is, ಅದು ವ್ಯಕ್ತಿಗಳಾಗಿರಲಿ ಅಥವಾ ಸಿಚುವೇಶನ್ಗಳಾಗಿರಲಿ, ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಒಂದಷ್ಟು ಎಫರ್ಟ್ಗಳು ಹಾಕ್ತೀವಿ ಅದನ್ನು ಸರಿ ಮಾಡೋದಕ್ಕೆ, ಅಥವಾ ನಮ್ಗೆ ಹೇಗೆ ಬೇಕೋ ಹಾಗೆ ಅದನ್ನು ಬದಲಾಯಿಸ್ಕೊಳ್ಳೋದಕ್ಕೆ, ಆ ವ್ಯಕ್ತಿನ ಬದಲಾಯಿಸ್ಕೋಬೋದು ಅಥವಾ ಸಿಚುವೇಶನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ನಾವು ಎಫರ್ಟ್ನ ಹಾಕ್ತೀವಿ. ನೀವು ಎಷ್ಟೇ ಎಫರ್ಟ್ ಹಾಕಿದ್ರು ಆ ವ್ಯಕ್ತಿ ಆಗಲಿ ಆ ಸಿಚುವೇಶನ್ ಆಗಲಿ ಬದಲಾಗ್ತಾ ಇಲ್ಲ ಅಂದರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು, ಅದು ಬದಲಾಗುವಂಥದ್ದಲ್ಲ, ನೀವು ನಿಮ್ಮೊಳಗೆ ಬದಲಾಯಿಸ್ಕೋಬೇಕಾಗಿರೋಂಥದ್ದು. ಅಂದರೆ ಅದನ್ನು ನೀವು ಆ್ಯಸ್ it is accept ಮಾಡ್ಕೋಬೇಕು. ಇದನ್ನೇ ಪ್ರಾರಬ್ಧ ನಿಮಗೆ ಇನ್ನೊಂದು ರೀತಿಯಲ್ಲಿ ಟೀಚ್ ಮಾಡೋದು. ಕೆಲವು ಸಿಚುವೇಶನ್ಗಳನ್ನ ಅಥವಾ ಕೆಲವು ಪರ್ಸನ್ಗಳನ್ನ ಆ್ಯಸ್ it is ನೀವು ಅರ್ಥ ಮಾಡ್ಕೋಬೇಕು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕು, ಕಂಪ್ಲೀಟ್ ಸರೆಂಡರ್ ಆಗಬೇಕು. ಇದನ್ನು ಟೀಚ್ ಮಾಡೋದಕ್ಕೆ ಕೆಲವು ಕಷ್ಟಗಳು ನಿಮ್ಮ ಜೀವನದಲ್ಲಿ ಬರುತ್ತೆ. ನಾವು ಅದನ್ನು ಬದಲಾಯಿಸ್ಬಿಡ್ತೀವಿ, ನಮಗೆ ಹೇಗೆ ಬೇಕೋ ಹಾಗೆ ನಾವು ಬದಲಾಯಿಸ್ಕೋತೀವಿ ಅಂತ ಫಸ್ಟ್ ಹೊರಡ್ತೀವಿ, ಅದಕ್ಕೊಂದಷ್ಟು ಎಫರ್ಟ್ನು ಮಾಡ್ತೀವಿ. ಆ ಎಫರ್ಟ್ ಆ ದಾರಿನಲ್ಲಿ ನಮಗೆ ನಾವು ತುಂಬ ಸಫರ್ ಆಗ್ತೀವಿ, ನಮ್ಮ ಪೀಸ್ ಆಫ್ ಮೈಂಡ್ ಹಾಳಾಗೋಗುತ್ತೆ. ಸೊ ಅದನ್ನು ಆದಷ್ಟು ಬೇಗ ಅರ್ಥ ಮಾಡ್ಕೊಳ್ಳಿ. ಒಂದು ಪ್ರಾಬ್ಲಮ್ ನೀವೆಷ್ಟೇ ಎಫರ್ಟ್ ಹಾಕಿದ್ರೂ ಸಾಲ್ವ್ ಆಗ್ತಿಲ್ಲ, ನನಗೆ ಹೇಗೆ ಬೇಕೋ ಅದು ಟರ್ನ್ ಆಗ್ತಿಲ್ಲ ಆ ಥರ ಸಿಚುವೇಶನ್ ಅಂತ ಅಂದರೆ ಅದು ಸಾಲ್ವ್ ಆಗುವಂಥ ಪ್ರಾಬ್ಲಮ್ ಅಲ್ಲ, ಅದನ್ನು ನೀವು ಆ್ಯಸ್ it is accept ಮಾಡ್ಕೋಬೇಕಾಗಿರುವಂಥ problem, ಅದಕ್ಕೆ ನೀವು ಸರೆಂಡರ್ ಆಗಲೇಬೇಕು ಅಂತ. ಯಾಕೆಂದರೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ನು ಒಂದು ಅದನ್ನು ಸಾಲ್ವ್ ಮಾಡೋದ್ರಲ್ಲಿ ಇರಲ್ಲ, ಕೆಲವು ಸೊಲ್ಯೂಷನ್ನು ಅಕ್ಸೆಪ್ಟ್ ಮಾಡ್ಕೊಳೋದ್ರಲ್ಲಿ ಇರುತ್ತೆ. ಈಗ ಇನ್ನೊಂದು ಭಾಗ ಏನು ಕರ್ಮದ್ದು ಅಂತ ಅಂದರೆ, ಎಲ್ಲರ ಜೀವನದಲ್ಲೂ ಇದು ಆಗಿರುತ್ತೆ ಅನ್ಕೊತೀನಿ. ನೀವು ಒಂದು ಸತ್ಯನ ಹೇಳೋಕ್ಕಾಗಿರ್ಬೋದು, ಅಥವಾ ಒಬ್ಬರು ಮುಖವಾಡನ ಕಳ್ಸೋದಕ್ಕಾಗಿರ್ಬೋದು, ಅಥವಾ ಒಂದು ಕೆಲಸನ ಮಾಡೋದಕ್ಕಾಗಿರ್ಬೋದು, ತುಂಬ ಎಫರ್ಟ್ಗಳನ್ನ ಹಾಕಿರ್ತೀರ, ನಿಮ್ಮ ಶಕ್ತಿ ಮೀರಿ ಎಫರ್ಟ್ಗಳನ್ನ ಹಾಕಿರ್ತೀರ, ಆದರೂ ಅದು ವರ್ಕ್ ಆಗಿರಲ್ಲ, ಎಲ್ಲ ನಿಮಗೆ ರಿವರ್ಸ್ ಆಗಿರುತ್ತೆ. ನೀವು ಎಕ್ಸಾಸ್ಟ್ ಆಗಿ ಅದನ್ನು ಅಲ್ಲಿಗೆ ಬಿಟ್ಬಿಟ್ಟು ಸುಮ್ಮನಾಗಿರ್ತೀರ. ಆದರೆ ಸ್ವಲ್ಪ ದಿನ ಆದಮೇಲೆ ಅಥವಾ ಒಂದು ಟೈಮ್ ಅಂತ ಬರುತ್ತೆ, ಅದ್ರ ತನ್ಪಾಡಿಗೆ ತಾನು ಅನ್ಫೋಲ್ಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಏನನ್ನ ಹೇಳಬೇಕು ಅಂತ ಅಥವಾ ಏನನ್ನ ತೋರಿಸ್ಬೇಕು, ಏನನ್ನ ಮುಟ್ಟಿಸ್ಬೇಕು ಅಂತ ಅವತ್ತು ಅಷ್ಟು ಎಫರ್ಟ್ ಹಾಕಿದ್ರು, ಅದೆಲ್ಲ ವಿತೌಟ್ ಒಂದು ಸಣ್ಣ ಎಫರ್ಟು ಇಲ್ದಂಗೆ ಅದಾಗೆ ತಾನಾಗೆ ಅನ್ಫೋಲ್ಡ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಡಿವೈನ್ ಟೈಮಿಂಗ್ ಅನ್ನೋದು. ಕರ್ಮ ಅನ್ನೋದು ಅದ್ರ ಟೈಮ್ ಬರೋವರೆಗೂ ಕಾಯುತ್ತೆ, ಆದರೆ ಅದ್ರ ಟೈಮ್ ಬಂದ ಮೇಲೆ ಅದು ಯಾರಿಗೋಸ್ಕರನೂ ಕಾಯಲ್ಲ, ತಾನಾಗಿ ತಾನೇ ಅನ್ಫೋಲ್ಡ್ ಆಗ್ತಾ ಹೋಗುತ್ತೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಅಯ್ಯೋ ನನಗೆ ಇದನ್ನು ಹೇಳೋದಕ್ಕೆ ಅಥವಾ ಇದನ್ನು ತಲುಪಿಸೋದಕ್ಕೆ ಅವತ್ತು ಅಷ್ಟೆಲ್ಲ ಕಷ್ಟಪಟ್ಟೆ, ಅಷ್ಟೆಲ್ಲ ಒದ್ದಾಡಿದೆ, ಆದರೂ ಅವತ್ತು ಏನೂ ಆಗಲಿಲ್ಲ, ನಾನೇ ಕೊನೆಗೆ ನನಗೆ ಮುಖಭಂಗ ಆಯಿತು, ನನಗೆ ಅವಮಾನ ಆಯಿತು, ಇದರಿಂದ ಇಷ್ಟೆಲ್ಲ ನೋವುಗಳನ್ನ ಅನುಭವಿಸಿ ನಾನು ಸುಮ್ಮನೆ ಆದೆ, ಇವಾಗ ನಾನು ಏನು ಮಾಡ್ತಿಲ್ಲ, ಸುಮ್ಮನೆ ಇದ್ದೀನಿ, ನಾನು ಏನು ಅನ್ಕೊಂಡು ಅವತ್ತು ಹೇಳಬೇಕು ಅಂತ ಅನ್ಕೊಂಡಿದ್ನೋ ಇದು ತಾನಾಗೆ ಆಗ್ತಾ ಇದೆಯಲ್ಲ ಅಂತ. ಹೌದು, ಇದು ಕರ್ಮದ ಇನ್ನೊಂದು ಭಾಗ. ಕರ್ಮ ಅನ್ನೋದು ವರ್ಕ್ ಆಗೋದೇ ಹೀಗೆ. ಸೊ ಅದು ಟೈಮ್ ಬಂದಾಗ ತಾನಾಗೆ ಅದು ಅನ್ಫೋಲ್ಡ್ ಆಗ್ತಾ ಹೋಗುತ್ತೆ. ಅಲ್ಲಿವರೆಗೂ ನೀವು ಪೇಷನ್ಸಲ್ಲಿ ಕಾಯಬೇಕಾಗುತ್ತೆ. ನಿಮ್ಗೆ ಎಫರ್ಟ್ ಹಾಕಿ ಅದು ಏನು ನೀವೆಲ್ಲ ಏನೇನು ಮಾಡಬೇಕು ಅದಕ್ಕೆಲ್ಲ ಅದು ಮಾಡಿದ್ರೂ ಅದು ವರ್ಕ್ ಆಗ್ತಿಲ್ಲ ಅಂತಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ. ಒಂದು ಟೈಮ್ ಬಂದೇ ಬರುತ್ತೆ ಅದು. ಅದ್ರ ಟೈಮ್ ಬಂದಾಗ ಅದು ರಿವೀಲ್ ಆಗಬೇಕು ಅಂತಿದ್ದಾಗ ರಿವೀಲ್ ಆಗುತ್ತೆ, ಅನ್ಫೋಲ್ಡ್ ಆಗಲಿ ಅಂತ ಅಂದ್ಕೊಂಡು ಅಲ್ಲಿ ನೀವು ಸ್ಟಾಪ್ ಮಾಡಬೇಕಾಗುತ್ತೆ ನಿಮ್ಮ ಎಫರ್ಟ್ನ. ಯಾಕೆ ಅಂದರೆ ಆ ಜರ್ನಿನಲ್ಲಿ ನಿಮ್ಮನ್ನು ನೀವು ತುಂಬ ನೋಯಿಸ್ಕೊಂಡ್ಬಿಟ್ಟಿರ್ತೀರ, ನಿಮ್ಮ ಪೀಸ್ ಆಫ್ ಮೈಂಡ್ನ ತುಂಬ ಹಾಳು ಮಾಡ್ಕೊಂಡಿರ್ತೀರ. ಸೊ ಅಲ್ಲಿವರೆಗೂ ನೀವು ಟೈಮ್ ಕೊಡಬೇಕಾಗುತ್ತೆ. ಹೇಳ್ತಾರಲ್ಲ, ಟೈಮ್ಗೆ ಟೈಮ್ ಕೊಡಬೇಕು ಅಂತ. ಹಾಗೆ ಕರ್ಮ ಅದ್ರ ಟೈಮ್ ಬಂದಾಗ ಅದು ಅನ್ಫೋಲ್ಡ್ ಆಗಲೇಬೇಕು, ಹಾಗೆ ಆಗುತ್ತೆ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೆ. ಹೇಳ್ತಾರಲ್ಲ, ಕರ್ಮ ಅನ್ನೋದು ಹುಡ್ಕೊಂಡು ಬಂದೇ ಬರುತ್ತೆ. ನಿನಗೆ ಯಾರಾದರೂ ಮೋಸ ಮಾಡಿದರೆ, ಅನ್ಯಾಯ ಮಾಡಿದರೆ, ನೋವು ಮಾಡಿದರೆ ಖಂಡಿತವಾಗಿಯೂ ಅವ್ರಿಗೂ ಅದು ತಟ್ಟೆ ತಟ್ಟುತ್ತೆ. ನಿನಗೆ ಯೋಗ ಇದ್ದರೆ ನೀನು ಅದನ್ನು ನೋಡೇ ನೋಡ್ತೀಯ ಅಂತ. ಇದನ್ನು ನೆನೆಸ್ಕೊಂಡು ನೀವು ಆ ಟೈಮಲ್ಲಿ ಸ್ವಲ್ಪ ಸಮಾಧಾನದಿಂದ ಇರಬೇಕಾಗತ್ತೆ. ಇದು ಕರ್ಮ ನಡೆಸೋ ಇನ್ನೊಂದು ಭಾಗ. ಈ ಕಷ್ಟಗಳನ್ನ ಎದುರಿಸೋ ಜರ್ನಿನಲ್ಲಿ ನಾವು ಮಾಡೋ ತಪ್ಪೇನು ಹೇಳಿ? ನಾವು ಯಾವುದಕ್ಕೆ ಆದರೂ ಎಮೋಷ್ನಲಿ ಬೇಗ ಅಟ್ಯಾಚ್ ಆಗಿಬಿಡ್ತೀವಿ. ಅದು ವ್ಯಕ್ತಿಗಾಗಿರಲಿ, ಸಿಚುವೇಶನ್ಗಾಗಿರಲಿ, ಅಥವಾ ಥಿಂಗ್ಸ್ಗಳಿಗಾಗಿರಲಿ, ಯಾವುದಕ್ಕೆ ಆಗಲಿ ಮನುಷ್ಯ ಎಮೋಷ್ನಲಿ ಬೇಗ ಅಟ್ಯಾಚ್ ಆಗಿಬಿಡ್ತಾನೆ. ಈ ಯಾರೆಲ್ಲ ಎಮೋಷ್ನಲಿ ಬೇಗ ಅಟ್ಯಾಚ್ ಆಗ್ತಿರೋ ಅವ್ರುಗಳಿಗೆ ಆ ಪ್ರಾರಬ್ಧ ಅನ್ನೋದು ಜಾಸ್ತಿ ಇರುತ್ತೆ. ಆ ಪ್ರಾರಬ್ಧ ಕರ್ಮನ ತೀರಿಸ್ಕೋಬೇಕಾಗಿರೋಂಥ ಋಣ ಜಾಸ್ತಿ ಇರುತ್ತೆ. ಸೊ ನೀವು ಎಷ್ಟು ಎಮೋಷ್ನಲಿ ಅಟ್ಯಾಚ್ ಆಗ್ತಾ ಹೋಗ್ತಿರೋ ಅಷ್ಟು ನಿಮಗೆ ಪ್ರಾರಬ್ಧ ಜಾಸ್ತಿ ಆಗ್ತಾ ಹೋಗುತ್ತೆ, ಕಷ್ಟಗಳನ್ನ ಎದುರಿಸೋ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ನೀವು ಯಾವುದೇ ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ಅಥವಾ ಸಿಚುವೇಶನ್ ಆಗಿರಲಿ, ಅದು ಬಂದಾಗ, ಕಷ್ಟ ಅನ್ನೋ ರೂಪದಲ್ಲಿ ಬಂದಾಗ ಯಾವತ್ತೂ ಕೂಡ ಎಮೋಷ್ನಲ್ ಆಗಿ ರಿಯಾಕ್ಟ್ ಮಾಡಬಾರ್ದು, ಎಮೋಷ್ನಲ್ ಆಗಿ ಅಟ್ಯಾಚ್ ಆಗಿರಬಾರ್ದು. ಅದನ್ನು ನೀವು ಯಾವತ್ತೂ ಲಾಜಿಕಲಿ ಥಿಂಕ್ ಮಾಡಬೇಕು. ಆಗ ಏನು ಮಾಡಬೇಕು? ನಿಮ್ಮ ಹಾರ್ಟ್ನ ಸ್ವಿಚ್ ಆಫ್ ಮಾಡಿ ಬ್ರೈನ್ನ ಸ್ವಿಚ್ ಆನ್ ಮಾಡಬೇಕು. ನೀವು ಯಾವಾಗ ನಿಮ್ಮ ಬುದ್ಧಿಯಿಂದ ಅದನ್ನು ಅಟ್ಯಾಕ್ ಮಾಡ್ತೀರೋ ಅಥವಾ ಅದನ್ನು ಥಿಂಕ್ ಮಾಡ್ತೀರೋ ಆಗ ನಿಮಗೆ ಆ ಕಷ್ಟ ನೋಡುವಂಥ ಮನಸ್ಥಿತಿನೇ ಬೇರೆ ಇರುತ್ತೆ. ನೀವು ಯಾವಾಗ ಅದಕ್ಕೆ ಸ್ಪಂದಿಸ್ತೀರೋ ಭಾವನೆಗಳ ರೂಪದಲ್ಲಿ, ಆವಾಗ ಅದನ್ನು ನೋಡೋ ಮನಸ್ಥಿತಿ ಬೇರೆ ಇರುತ್ತೆ. ನಮ್ಮ ಲೈಫಲ್ಲಿ ಬರುವಂಥ ಎಷ್ಟೇ ಕಷ್ಟ ಆಗಿರ್ಬೋದು, ಅದನ್ನು ನಾವು ಯಾವತ್ತೂ ಹಾರ್ಟಿಂದ ಅಲ್ಲ, ಬ್ರೈನಿಂದ ನೋಡಬೇಕಾಗುತ್ತೆ. ಸೊ ಕಷ್ಟಗಳು ನಿಮ್ಮನ್ನು ಅದನ್ನು ಕಲಿಸೋದಕ್ಕೆ ಬಂದಿರುತ್ತೆ, ನಿಮ್ಮಲ್ಲಿರೋ ಎಬಿಲಿಟಿನ ನಿಮಗೆ ತೋರಿಸೋದಕ್ಕೆ, ಜಗತ್ತಿಗೆ ತೋರಿಸೋದಕ್ಕೆ, ನಿಮ್ಮ ಸೋಲ್ನ ಇನ್ನೂ ಒಂದು ಹೈಯರ್ ಲೆವೆಲ್ ತೊಗೊಂಡೋಗಿರೋದಕ್ಕೆ, ನಿಮ್ಮಲ್ಲಿರೋ ಮೆಚುರಿಟಿನ ಬೆಳೆಸೋದಕ್ಕೆ, ಈ ಎಲ್ಲ ಕಾರಣಗಳಿಗೆ ದೇವರು ನಿಮಗೆ ಪ್ರಾರಬ್ಧ ರೂಪದಲ್ಲಿ ಆ ಕಷ್ಟನ ಕೊಟ್ಟಿರ್ತಾನೆ. ಅದನ್ನು ನೀನು ಹೇಗೆ ಹ್ಯಾಂಡ್ಲ್ ಮಾಡ್ತೀಯಾ, ನಿನ್ನಲ್ಲಿರೋ ಎಬಿಲಿಟಿ ಮುಖಾಂತರ ಅದರಿಂದ ನೀನು ಹೇಗೆ ಹೊರಗೆ ಬರ್ತೀಯಾ, ಇದನ್ನು ಯೂನಿವರ್ಸ್ ಟೆಸ್ಟ್ ಮಾಡ್ತಾ ಇರುತ್ತೆ. ನಾವು ಎಮೋಷ್ನಲಿ ಯಾವಾಗಲೂ ರೆಸ್ಪಾಂಡ್ ಮಾಡಿಕೊಂಡು ಹತ್ಕೊಂಡು ಅಯ್ಯೋ ಹೀಗಾಗೋಯ್ತಲ್ಲ ಅಂತ ಕೊರಗ್ಕೊಂಡಿದ್ರೆ ಅದರಿಂದ ನಾವು ಹೊರಗೆ ಬರೋದಕ್ಕಾಗಲ್ಲ. ಅದ್ರ ಸುಳಿನಲ್ಲೇ ಸಿಕ್ಕಾಕೊಂಡು ಅಲ್ಲೇ ಸಾಯ್ತಾ ಇರ್ತೀವಿ. ಆವಾಗ ನಾವು ನಮ್ಮ ಹಾರ್ಟ್ನ ಸ್ವಿಚ್ ಆಫ್ ಮಾಡಿ ಬ್ರೈನ್ನ ಸ್ವಿಚ್ ಆನ್ ಮಾಡಿ ಲಾಜಿಕಲಿ ಪ್ರಾಕ್ಟಿಕಲಿ ಥಿಂಕ್ ಮಾಡ್ತಾ ಹೋದಾಗ ಇದನ್ನು ನಾನು ಹೇಗೆ ಹ್ಯಾಂಡಲ್ ಮಾಡಬೇಕು, ಇದರಿಂದ ನಾನು ಹೇಗೆ ಹೊರಗೆ ಬರಬೇಕು, ಇದನ್ನ ಯಾವ ಥರ ನಾನು ನನ್ನ ಜೀವನದಲ್ಲಿ ಏನು ಕಲಿಬೇಕಾಗಿದೆ, ಅಥವಾ ನಾನೇನು ಹೇಳಬೇಕಾಗಿದೆ, ಎಲ್ಲಿ ನಾನು ಸ್ಟ್ಯಾಂಡ್ ತಗೋಬೇಕಾಗಿದೆ, ಎಲ್ಲಿ ನನ್ನ ಮಿಸ್ಟೇಕ್ ಆಯಿತು, ಈ ಥರ ನೀವು ಲಾಜಿಕಲಿ ಪ್ರಾಕ್ಟಿಕಲಿ ಥಿಂಕ್ ಮಾಡ್ತಾ ಹೋದಾಗ ನಿಮಗೆ ಅಷ್ಟು ನೋವು ಅಂತ ಅನ್ಸಲ್ಲ ಆ ಕಷ್ಟಗಳು. ಮತ್ತೆ ಆ ಕಷ್ಟದಿಂದ ಆದಷ್ಟು ಬೇಗ ಹೊರಗೆ ಬರ್ತೀರಾ. ಸೊ ನಿಮ್ಮ ಪ್ರಾರಬ್ಧನ ಅಥವಾ ನಿಮ್ಮ ಕಷ್ಟನ ನೀವು ಎದುರಿಸ್ಬೇಕಾಗಿರೋದು ಲಾಜಿಕಲಿ, ಅಂದರೆ ಬ್ರೈನ್ ಮುಖಾಂತರ, ಇಂಟೆಲಿಜೆಂಟ್ ರೆಸ್ಪಾನ್ಸ್ ಮುಖಾಂತರ, ನಿಮ್ಮ ಹೃದಯದಲ್ಲಿ ಹುಟ್ಟಿರೋ ಭಾವನೆಗಳ ಮುಖಾಂತರ ಅಲ್ಲ. ಪ್ರಾರಬ್ಧ ಅನ್ನೋದು ಕೇವಲ ಕಷ್ಟಗಳ ಮುಖಾಂತರ ಬರಲ್ಲ, ಟೆಂಡೆನ್ಸೀಸ್ಗಳ ಮುಖಾಂತರನೂ ಬರುತ್ತೆ. ಈಗ ಕೆಲವ್ರನ್ನ ಹ್ಯೂಮನ್ ಟೆಂಡೆನ್ಸಿ ಅಂತ ಒಂದು ಇರುತ್ತಲ್ವ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ಟೆಂಡೆನ್ಸೀಸ್ ಇರುತ್ತೆ. ಸೊ ಈ ಪ್ರಾರಬ್ಧ ಅನ್ನೋದು ನಿಮ್ಮ ಜೀವನದಲ್ಲಿ ಎದುರಾಗೋ ಕಷ್ಟಗಳು ಮಾತ್ರ ಅಲ್ಲ, ನಿಮ್ಮ ಟೆಂಡೆನ್ಸೀಸ್ ಕೂಡ ನಿಮ್ಮ ಪ್ರಾರಬ್ಧಗಳೇ. ಕೆಲವ್ರನ್ನ ನೋಡಿದಿರ, ಸಣ್ಣ ಸಣ್ಣದಕ್ಕೂ ತುಂಬ ಕೋಪ ಮಾಡ್ಕೊತಾರೆ. ಕೆಲವರು ಅಂತೂ ಯಾರಾದರೂ ಒಂದು ಒಳ್ಳೆ ಬಟ್ಟೆ ಹಾಕಿದ್ರು ಸಹಿಸ್ಕೊಳಕ್ಕಾಗಲ್ಲ, ಅಷ್ಟು ಜಲಸ್ ಫೀಲ್ ಮಾಡ್ತಾರೆ. ಬೇರೆ ಯಾರೋ ಅನ್ನೋನ್ ಪರ್ಸನ್ ಆಗಬೇಕಾಗಿಲ್ಲ, ಅಥವಾ ನಿಮ್ಮ ಕುಟುಂಬದಲ್ಲಿರೋ ಅಕ್ಕ, ತಂಗಿ, ತಮ್ಮ, ಅಣ್ಣ, ರಿಲೇಟಿವ್ಸ್, ಫ್ರೆಂಡ್ಸ್ ಯಾರೇ ಆಗಿರ್ಬೋದು. ನೀವೊಂದು ಒಳ್ಳೆ ಪೊಸಿಷನ್, ಒಂದು ದೊಡ್ಡ ಮಟ್ಟಕ್ಕೆ ಹೋದಾಗ ಮಾಡೋದು ಅದು ಎಲ್ರಿಗೂ ಕಾಮನ್ ಆಗಿ ಬರುತ್ತೆ. ಒಂದು ಸಣ್ಣ ಸಣ್ಣದಲ್ಲಿ ನೀವೇನಾದ್ರೂ ಖುಷಿ ಪಟ್ಟರು ಕೆಲವ್ರು ಸಹಿಸಲ್ಲ, ಕೆಲವ್ರಿಗೆ ತುಂಬ ಆಂಗ್ಸೈಟಿ ಇರುತ್ತೆ, ಕೆಲವರು ಎಷ್ಟು ಏನಾದ್ರು ಸಣ್ಣ ಸಣ್ಣದ ಇನ್ಸಿಡೆಂಟ್ ಆದ್ರೂ ಬೇಗ ಡಿಪ್ರೆಷನ್ ಹೋಗ್ಬಿಡ್ತಾರೆ. ಈ ಥರ ಎಲ್ಲ ಏನೇನು ಟೆಂಡೆನ್ಸಿ, ನೆಗೆಟಿವ್ ಟೆಂಡೆನ್ಸೀಸ್ಗಳು ಬಂದಿರುತ್ತೋ ನಿಮಗೆ, ಅದು ನಿಮ್ಮ ಈ ಜನ್ಮದಲ್ಲಿ ನೀವು ಬೆಳೀತಾ ನೀವು ಬಂದಂಥ ಕುಟುಂಬದಿಂದ ಅಥವಾ ನಿಮ್ಮ ಪರಿಸರದಿಂದ ಬಂದಿರುತ್ತೆ ಅಂತಲ್ಲ, ಒಂದಷ್ಟು ಅಲ್ಲಿಂದನೂ ಬಂದಿರುತ್ತೆ. ಆದರೆ ಮೇಯ್ನ್ ರೂಟ್ ಕಾಸ್ ಅಂತ ನೋಡಿದಾಗ ಇದು ನಿಮ್ಮ ಪ್ರಾರಬ್ಧನೇ ಆಗಿರುತ್ತೆ. ಸೊ ನಮ್ಮೆಲ್ರಿಗೂ ಒಂದೊಂದು ಟೆಂಡೆನ್ಸೀಸ್ ಇದ್ದೇ ಇರುತ್ತೆ. ಒಬ್ರು ಜೋವಿಯಲ್ ಆಗಿರ್ತಾರೆ, ಇನ್ನೊಬ್ರು ಎಲ್ಲೋದ್ರು ಪಾಸಿಟಿವಿಟಿನ ಹಬ್ತಾ ಇರ್ತಾರೆ, ಇನ್ನೊಬ್ರು ಅದು ಯಾವಾಗ ನೋಡಿದ್ರು ಏನೋ ಒಂಥರ ಮಂಕಾಗಿರ್ತಾರೆ, ಇನ್ನು ಕೆಲವ್ರಿಗೆ ಕೋಪ ಜಾಸ್ತಿ, ಇನ್ನು ಕೆಲವ್ರು ಜಲಸ್ ಜಾಸ್ತಿ. ಈ ಥರದ್ದೆಲ್ಲ ಏನೇನು ಟೆಂಡೆನ್ಸೀಸ್ಗಳಿದೆಯೋ ಇದೆಲ್ಲವೂ ನಿಮ್ಮ ಪ್ರಾರಬ್ಧ ಕರ್ಮಗಳಿಂದಲೇ ಬಂದಿರೋದು. ನಿಮ್ಮ ಪಾಸ್ಟ್ ಲೈಫಲ್ಲಿ ನೀವು ಇದನ್ನು ಹೀಲ್ ಮಾಡ್ಕೊಂಡಿಲ್ಲ, ಅದಕ್ಕೆ ಅದು ಕ್ಯಾರಿ ಆಗಿ ಮತ್ತೆ ಈ ಜನ್ಮಕ್ಕೆ ಬಂದಿದೆ. ನೀವು ಈ ಜನ್ಮದಲ್ಲೂ ಕೂಡ ಅದನ್ನು ನೀವು ಅಡ್ಮಿಟ್ ಮಾಡಿ ಅದನ್ನು ನೀವು ಹೀಲ್ ಆಗಲಿಲ್ಲ ಅಂದರೆ ಮತ್ತೆ ಮುಂದಿನ ಜನ್ಮ ಎಲ್ಲಿವರೆಗೂ ನೀವು ಅದನ್ನು ಅಡ್ರೆಸ್ ಮಾಡಿ ಹೀಲ್ ಮಾಡ್ಕೊಳಲ್ವೋ ಅಲ್ಲಿವರೆಗೂ ಕೂಡ ಇದು ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಸೊ ಹ್ಯೂಮನ್ ಟೆಂಡೆನ್ಸೀಸ್ ಅಂತ ಏನಿರುತ್ತೋ ಅದು ಕೂಡ ನಿಮ್ಮ ಪ್ರಾರಬ್ಧದಿಂದಲೇ ಬಂದಿರೋದು, ನಿಮ್ಮ ಪಾಸ್ಟ್ ಲೈಫಿಂದಲೇ ಬಂದಿರೋದು. ಸೊ ನಿಮ್ಮಲ್ಲಿ ಯಾವೆಲ್ಲ ವೀಕ್ನೆಸ್ ಇದೆಯೋ, ಯಾವೆಲ್ಲ ಟೆಂಡೆನ್ಸಿ, ನೆಗೆಟಿವ್ ಟೆಂಡೆನ್ಸಿಗಳಿದೆಯೋ ಅದನ್ನು ನೀವು ಎಷ್ಟು ಬೇಗ ಅರ್ಥ ಮಾಡ್ಕೊಂಡು ಅದನ್ನು ಹೀಲ್ ಮಾಡಿಕೊಂಡು ಅದನ್ನು ಅಡ್ಮಿಟ್ ಮಾಡ್ಕೊಂಡು ಅದರಿಂದ ಆಚೆ ಬರ್ತೀರೋ ಅಷ್ಟು ಬೇಗ ನಿಮ್ಮ ಮುಂದಿನ ಪ್ರಾರಬ್ಧ ಅಥವಾ ನಿಮ್ಮ ಈ ಜೀವನ ತುಂಬ ಸುಖಮಯವಾಗಿ ಹೋಗುತ್ತೆ. ಇಲ್ಲ ಅಂತಂದರೆ ನೀವು ಅದನ್ನು ಹೀಲ್ ಮಾಡ್ಕೊಳೋವರೆಗೂ ಅದು ನಿಮ್ಮೊಟ್ಟಿಗೇನೆ ಇರುತ್ತೆ. ಅದು ಈ ಜನ್ಮಕ್ಕೂ ಬರುತ್ತೆ, ಮುಂದಿನ ಜನ್ಮಕ್ಕೂ ಬರುತ್ತೆ. ಅದು ಎಷ್ಟು ಜನ್ಮ ಆದರೂ ನೀವು ಹೀಲ್ ಮಾಡ್ಕೊಳೋವರೆಗೂ ನಿಮ್ಮ ಹಿಂದೆ ಬಂದೇ ಬರುತ್ತೆ. ನೋಡಿ, ಈ ಪ್ರಾರಬ್ಧ ಮುಖಾಂತರ ಬರುವಂತಹ ಜೀವನದಲ್ಲಿ ಕಷ್ಟಗಳಾಗಿರ್ಬೋದು ಅಥವಾ ನೆಗೆಟಿವ್ ಟೆಂಡೆನ್ಸೀಸ್ಗಳಾಗಿರ್ಬೋದು, ಇವುಗಳಿಂದ ನಾವು ಎಸ್ಕೇಪ್ ಅಂತೂ ಆಗೋದಕ್ಕಾಗಲ್ಲ, ಇದನ್ನೆಲ್ಲ ಅನುಭವಿಸ್ಲೇಬೇಕು. ಆದರೆ ಇವುಗಳನ್ನ ಗೋಳಾಡ್ತಾ, ಕಿರ್ಚಾಡ್ತಾ, ಸಿಟ್ಟು, ಕೋಪ, ಈ ಥರ ನೆಗೆಟಿವ್ ಫೀಲಿಂಗ್ಸ್ಗಳ ಮುಖಾಂತರ ಅದನ್ನು ನೀವೇನಾದರೂ ಫೇಸ್ ಮಾಡ್ತಾ ಇದ್ದರೆ ಅದರಿಂದ ಖಂಡಿತವಾಗಿಯೂ ನಿಮ್ಮ ಪ್ರಾರಬ್ಧ ಕಮ್ಮಿ ಆಗಲ್ಲ. ಯಾಕೆಂದರೆ ಅದರಿಂದ ನೀವು ಗುದ್ದಾಡ್ತಾ ಇರ್ತೀರ. ನೀವು ಎಷ್ಟು ಗುದ್ದಾಡ್ತೀರೋ ಅದು ನಿಮ್ಮೊಟ್ಟಿಗೆ ಅಷ್ಟೇ ಗುದ್ದಾಡ್ತಾ ಇರುತ್ತೆ. ಯಾಕೆಂದ್ರೆ ಇದನ್ನ ನಿಮಗೆ ಕಲ್ಸೋದಕ್ಕೆ ಬಂದಿರುತ್ತೆ. ಆ ಪ್ರಾರಬ್ಧಗಳು, ಆ ಕಷ್ಟಗಳು ನಿಮ್ಮಲ್ಲಿ ಒಂದು ಮೆಚುರಿಟಿನ ಬೆಳೆಸೋದಕ್ಕೆ ಬಂದಿರುತ್ತೆ, ನಿಮ್ಮಲ್ಲಿರೋ ನೆಗೆಟಿವಿಟಿನ ತೆಗೆಯೋದಕ್ಕೆ ಬಂದಿರುತ್ತೆ, ನಿಮ್ಮ ಎಬಿಲಿಟಿನ ತೋರ್ಸೋದಕ್ಕೆ ಬಂದಿರುತ್ತೆ. ನೀವು ಎಷ್ಟು ಹೊತ್ತು ಅದ್ರ ಹತ್ರ ಗುದ್ದಾಡ್ತಾನೆ ಇರ್ತೀರೋ ಅಷ್ಟು ಅದು ಬಲ ಆಗುತ್ತೆ ಹೊರತು, ನಿಮಗೆ ಪೇಯ್ನ್ ಆಗುತ್ತೆ ಹೊರತು ಅದರಿಂದ ನಿಮ್ಮ ಪ್ರಾರಬ್ಧನ ಖಂಡಿತವಾಗ್ಲೂ ಕಮ್ಮಿ ಮಾಡ್ಕೊಳಕ್ ಸಾಧ್ಯ ಇಲ್ಲ. ನೀವು ಎಷ್ಟು ಬೇಗ ಅದನ್ನು ಅರ್ಥ ಮಾಡಿಕೊಂಡು, ಅಕ್ಸೆಪ್ಟ್ ಮಾಡಿಕೊಂಡು, ನಿಮ್ಮ ವಿವೇಕನ ಯೂಸ್ ಮಾಡಿಕೊಂಡು, ನಿಮ್ಮ ಬುದ್ಧಿನ ಯೂಸ್ ಮಾಡಿಕೊಂಡು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಹೋಗ್ತಿರೋ ಅಷ್ಟು ಬೇಗ ನಿಮ್ಮ ಪ್ರಾರಬ್ಧನ ಕಮ್ಮಿ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಬರುವಂಥ ಯಾವುದೇ ನೆಗೆಟಿವ್ ಸಿಚುವೇಶನ್ಸ್ ಆಗಿರ್ಬೋದು, ನೆಗೆಟಿವ್ ವ್ಯಕ್ತಿಗಳಾಗಿರ್ಬೋದು, ಅವುಗಳನ್ನು ನೀವು ತುಂಬ ಈಸಿಯಾಗಿ ಹ್ಯಾಂಡಲ್ ಮಾಡೋದನ್ನು ಕಲಿತಾ ಹೋಗ್ತೀರ. ಈಗ ಇಬ್ಬರು ಜಗಳ ಆಡ್ತಿರ್ತಾರೆ ಅಂತ ಅನ್ಕೊಳ್ಳಿ, ಒಬ್ರನ್ನ ಅವಿವೇಕಿ ಅನ್ಕೊಳ್ಳೋಣ, ಇನ್ನೊಬ್ರನ್ನ ವಿವೇಕಿಗಳು ಜಗಳಕ್ಕೆ ಅಷ್ಟು ಈಸಿಯಾಗಿ ಹೋಗಲ್ಲ. ಯಾಕೆ ಅಂತಂದ್ರೆ ಅವರು ಎಲ್ಲಿ ಅದನ್ನ ಸ್ಟಾರ್ಟ್ ಮಾಡಬೇಕು ಅಲ್ಲೇ ಕಟ್ ಮಾಡ್ಬಿಡ್ತಾರೆ. ಅಥವಾ ಗೊತ್ತಿಲ್ಲ, ಹೀಟ್ ಆಫ್ the moment ಏನೋ ಜಗಳ ಆಗ್ತಿದೆ ಅಂತಂದ್ರೆ ಅದರಿಂದ ನಿಮ್ಮ ವಿವೇಕನ ಯೂಸ್ ಮಾಡಿಕೊಂಡು ಎಷ್ಟು ಬೇಗ ಆಚೆ ಬರ್ತಿರೋ ಅದು ನೀವು ವಿವೇಕಿಗಳಂತ ಅರ್ಥ. ಬುದ್ಧಿ ಇಲ್ಲದೆ ಇರೋನು, ಅವಿವೇಕಿ ಆಗಿರೋನು ಮಾಡ್ತಾನೆ ಇರ್ತಾನೆ. ಅವನ ಥರ ನೀವು ಮಾಡಕ್ ಹೋದ್ರೆ ಅದರಿಂದ ನೆವರ್ ಎಂಡ್, ಅವನು ಮಾಡ್ತಾನೆ, ನೀವು ಮಾಡ್ತೀರಾ, ಅದು ಇನ್ನ ವಿಪರೀತಕ್ಕೆ ಹೋಗಿ ಏನ್ ಬೇಕಾದ್ರೂ ಆಗ್ಬೋದು. ಇದು ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಸೊ ನೀವು ಎಷ್ಟು ನಿಮ್ಮ ಪ್ರಾರಬ್ಧ ಕರ್ಮಗಳನ್ನ ಅಥವಾ ಕಷ್ಟಗಳನ್ನ, ನಿಮ್ಮ ನೆಗೆಟಿವ್ ಟೆಂಡೆನ್ಸೀಸ್ಗಳನ್ನ ನೀವು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದಾಗ ಮಾತ್ರನೇ ಕಮ್ಮಿ ಮಾಡ್ಕೊಳಕ್ಕಾಗುತ್ತೆ ಹೊರತು ನೀವು ಅದಕ್ಕೆ ನೆಗೆಟಿವ್ ಆಗಿ ಎಷ್ಟು ಹೋಗ್ತಿರೋ ಅಷ್ಟು ನಿಮ್ಮ ಪ್ರಾರಬ್ಧಗಳು ಜಾಸ್ತಿ ಆಗ್ತಾನೆ ಹೋಗುತ್ತೆ. ನೀವು ಎಷ್ಟು ಸಿಟ್ಟು ಮಾಡ್ಕೊತಿರ್ತೀರಾ, ಕೋಪ ಮಾಡ್ಕೊತಿರ್ತೀರಾ, ನನಗೇನು ಬೇಕೋ ಅದು ಆಗ್ತಿಲ್ಲ, ನನಗೆ ಹೇಗೆ ಬೇಕೋ ಈ ಸಿಚುವೇಶನ್ ಆಗಿ ಬರ್ತಿಲ್ಲ, ಅಥವಾ ಈ ವ್ಯಕ್ತಿ ನಾನು ಹೇಳ್ದಂಗೆ ಕೇಳ್ತಿಲ್ಲ, ಯಾಕೆ ಕೇಳಬೇಕು? ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ದಂಗೆ ಕೇಳಬೇಕು ಅಂತ ನೀವು ಬಯಸೋದು ತಪ್ಪಾಗ್ಬಿಡುತ್ತೆ, ಅಥವಾ ನಾನು ಹೇಳಿದ್ದೇ ನಡಿಬೇಕು ಅನ್ನೋದು ಅಗೈನ್ ಈಗೋ ಆಗ್ಬಿಡುತ್ತೆ. ಸೊ ನೀವು ಅವ್ರು ಹೇಳ್ದಂಗೆ ನಡ್ಕೊತಿದ್ದೀರಾ, ಅದಾಗುತ್ತಾ? ಆ ವಿವೇಕ, ಆ ಪ್ರಜ್ಞೆನ ದಯವಿಟ್ಟು ಮೊದಲು ನೀವು ಬೆಳೆಸ್ಕೊಳ್ಳಿ. ಆಗ ನಿಮ್ಮ ಪ್ರಾರಬ್ಧನೂ ಕಮ್ಮಿ ಆಗುತ್ತೆ, ನಿಮ್ಮ ಜೀವನನೂ ಮುಂದೆ ಸುಗಮವಾಗಿ ಹೋಗುತ್ತೆ. ಸೊ ಇದು ಪ್ರಾರಬ್ಧನ ಹೇಗೆ ಹ್ಯಾಂಡ್ಲ್ ಮಾಡಬೇಕು, ನಮ್ಮ ಮನಸ್ಥಿತಿಗಳನ್ನ ಹೇಗೆ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಹೇಳುವಂಥ ಒಂದು ಸಣ್ಣ ಪ್ರಯತ್ನ. ಯಾವುದೇ ಕಷ್ಟ ಬರಲಿ, ನಿಮ್ಮ ಕಷ್ಟ ಬಂದ ತಕ್ಷಣವೇ ಅದಕ್ಕೆ ದಯವಿಟ್ಟು ಎಮೋಷ್ನಲಿ ಅಟ್ಯಾಚ್ ಆಗಬೇಡಿ. ಅದನ್ನು ಲಾಜಿಕಲಿ ಥಿಂಕ್ ಮಾಡಿ, ಪ್ರಾಕ್ಟಿಕಲಿ ಥಿಂಕ್ ಮಾಡಿ. ನೀವೆಷ್ಟೇ ಎಫರ್ಟ್ ಹಾಕಿದ್ರೂ ಕೂಡ ಆ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಅದು ಸಾಲ್ವ್ ಆಗೋಂಥ ಪ್ರಾಬ್ಲಮ್ ಅಲ್ಲ, ಅದಕ್ಕೆ ಸೊಲ್ಯೂಷನ್ನೇ ಅಕ್ಸೆಪ್ಟೆನ್ಸ್ ಅಥವಾ ಸರೆಂಡ್ರಿಂಗ್ ಅಂತ. ಸೊ ಇದು ನಿಮ್ಮ ತಲೆಯಲ್ಲಿ ಎಷ್ಟು ಬೇಗ ನೀವು ಅರ್ಥ ಮಾಡಿಕೊಂಡು ಆ ಪ್ರಾಬ್ಲಮ್ನ ಅಕ್ಸೆಪ್ಟ್ ಮಾಡ್ಕೊತೀರೋ ಆ ಪ್ರಾಬ್ಲಮ್ ಅಲ್ಲಿಗೆ ಮುಗಿಯುತ್ತೆ. ಸೊ ಕೆಲವೊಂದು ನೆಗೆಟಿವ್ ಟೆಂಡೆನ್ಸೀಸ್ ಏನಿದೆಯೋ ಅದನ್ನು ಆದಷ್ಟು ನೀವು ಪಾಸಿಟಿವ್ ರೆಸ್ಪಾನ್ಸ್ನ ಕೊಡ್ತಾ ಕಮ್ಮಿ ಮಾಡ್ಕೊಳ್ಳಿ. ಈ ಎಲ್ಲ ವೇನನ್ನ ಫಾಲೋ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಪ್ರಾರಬ್ಧನ ಕಮ್ಮಿ ಮಾಡ್ಕೋಬೋದು. ಇದನ್ನೆಲ್ಲ ನಿಮ್ಮ ಲೈಫಲ್ಲಿ ನಿಮ್ಮ ಒಂದು ದಿನ ನಿಮ್ಮ ಸ್ವಭಾವದಲ್ಲಿ ಅಳವಡಿಸ್ಕೊಂಡು ನೋಡ್ತಾ ಹೋಗಿ, ಚೇಂಜಸ್ ನಿಮ್ಮಲ್ಲೇ ಕಾಣುತ್ತೆ. ನೀವು ಯೋಚನೆ ಮಾಡೋ ರೀತಿ ಚೇಂಜ್ ಆಗುತ್ತೆ, ನೀವು ಸಿಚುವೇಶನ್ಸ್ಗೆ ರೆಸ್ಪಾಂಡ್ ಮಾಡೋ ರೀತಿ ಚೇಂಜಸ್ ಆಗುತ್ತೆ. ಆವಾಗ ನಿಮ್ಮ ಸುತ್ತಲಿರೋ ವಾತಾವರಣನೂ ಚೇಂಜಸ್ ಆಗುತ್ತೆ, ನಿಮ್ಮ ಎನರ್ಜಿ ಚೇಂಜ್ ಆಗುತ್ತೆ, ನಿಮ್ಮ ಓಲ್ ಎನರ್ಜಿ ಏನು ನೆಗೆಟಿವ್ ಎನರ್ಜಿ ನಿಮ್ಮ ಸುತ್ತ ಇದೆಯೋ ಆ ಎನರ್ಜಿಗಳು ಚೇಂಜ್ ಆಗ್ತಾ ಹೋಗುತ್ತೆ. ಇದೆಲ್ಲ ಒಂದೇ ಸಲ ಆಗಲ್ಲ, ಬಟ್ ಸ್ಲೋಲಿ ಖಂಡಿತವಾಗಿಯೂ ಆಗುತ್ತೆ. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ಈ ಒಂದು ಸಣ್ಣ ಮಾಹಿತಿ ಇಷ್ಟ ಆಗಿದೆ ಅಥವಾ ಉಪಯೋಗಕ್ಕೆ ಬರುತ್ತೆ ಅಂತ ಅನ್ಕೊಂತಿದ್ದೀನಿ.
ಮುಂದಿನ ವಿಡಿಯೋದಲ್ಲಿ ನಾನು ಈ ಪ್ರಾರಬ್ಧದಲ್ಲಿ ಈಗೋ ಅನ್ನೋ ಪಾತ್ರ ಎಷ್ಟು ಇದೆ, so ego the cause of karma, ಇದ್ರ ಬಗ್ಗೆ ಖಂಡಿತವಾಗ್ಲೂ ಮಾತಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.